ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಒಂದು ಯಾವುದೇ ಮೆಷರ್ ಎಲ್ಲ ಏನಿಲ್ಲ, ಪೀಸ್ ಮೇಲೆ ಪ್ಯಾಂಟ್ ಏನು ಅಳತೆ ಪ್ಯಾಂಟ್ ಇದೆ ಅದನ್ನು ಇಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋದು, ಸ್ಟಿಚಿಂಗ್ ಮಾಡೋದು ಎರಡೂ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಈ ಥರ ತೋರಿಸ್ತಾ ಇರೋದು. ಯಾವಾಗಲೂ ನಾನು ಮೆಷರ್ ಮಾಡಿನೇ ತೋರಿಸ್ತಿದ್ದೆ. ಸುಮಾರು ಜನ ಕಮೆಂಟ್ ಹಾಕಿದ್ರಿ, ತೋರಿಸಿ ಮೇಡಮ್ ಈ ರೀತಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಒಂದು ಪ್ಯಾಂಟ್ನ ನಾನು ಆ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಲೆವೆಲ್ ಇಲ್ಲ, ನಾನು ಲೆವೆಲ್ ಮಾಡ್ಕೊತಾ ಇದ್ದೀನಿ. ಬಟ್ಟೆನ ನಾನು ನಾಲ್ಕು ಫೋಲ್ಡಲ್ಲಿ ಹಾಕೊಂಡಿದ್ದೀನಿ ನೋಡಿ. ಬಟ್ಟೆನ ನಾಲ್ಕು ಫೋಲ್ಡ್, ಏನು ಡ್ರೆಸ್ ಪೀಸಲ್ಲಿ ಕೊಡ್ತಾರೆ ಪ್ಯಾಂಟ್ ಪೀಸ್ಗೆ ಅಂತ. ಸೊ ಅದನ್ನು ಈ ರೀತಿ ನಾಲ್ಕು ಫೋಲ್ಡಲ್ಲಿ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ. ಫೋಲ್ಡೆಡ್ ನನ್ನ ಸೈಡ್ ಇದೆ, ಓಪನ್ ನನ್ನ ಆಪೋಸಿಟ್ ಸೈಡ್ ಇದೆ. ಇನ್ ಕೇಸ್ ನಮ್ಮ ಹತ್ರ ಫೋಲ್ಡೆಡ್ ಇಲ್ಲ, ನಾಲ್ಕು ಪೀಸ್ ಒಂದ್ರ ಮೇಲೆ ಒಂದು ಹಾಕೊಳ್ತೀವಿ ಅಂದರೂ ಓಕೆ, ಏನು ತೊಂದರೆ ಇಲ್ಲ. ಬಿಡಿಬಿಡಿಯಾಗಿದ್ರು ಓಕೆ, ಫೋಲ್ಡೆಡ್ ಏನು ಇರಲೇಬೇಕಂತ ಏನಿಲ್ಲ, ಜಸ್ಟ್ ನಾನು ನಿಮಗೆ ಹೇಳಿದೆ ಅಷ್ಟೇ. ತುಂಬ ಈಸಿಯಾಗಿ ಹೇಗೆ ನಾವು ಈ ಪ್ಯಾಂಟ್ ಕಟ್ಟಿಂಗ್ನ ಮಾಡ್ಕೊಳ್ಳೋದು ಅಂತ ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ಬಂದು ನನಗೆ ಅಳತೆಗೆ ಅಂತ ಕೊಟ್ಟಿರೋ ಪ್ಯಾಂಟು, ಪ್ಲಾಜೋ ನ್ಯಾರೋ ಪ್ಯಾಂಟ್. ಇದು ರೆಡಿಮೇಡ್ ಪ್ಯಾಂಟು. ಪ್ಲಾಜೋ ಅಂದರೆ ಸ್ವಲ್ಪ ದೊಡ್ಡದಾಗಿ ಲೂಸಾಗೆಲ್ಲ ಬರುತ್ತೆ. ಸೊ ಇದು ಪ್ಲಾಜೋ ನ್ಯಾರೋ ಪ್ಯಾಂಟ್ ಅಂತ ಸ್ವಲ್ಪ ಚಿಕ್ಕದು ಬರುತ್ತೆ. ದೊಡ್ಡದು ಬೇಕಂದ್ರೂ ನೀವು ಇದೇ ಮೆಥಡ್ ಯೂಸ್ ಮಾಡಿಬಿಟ್ಟು ಮಾಡ್ಕೊಳ್ಬೋದು. ಸೊ ಫಸ್ಟಿಗೆ ಏನು ಮಾಡಬೇಕು ಅಂತ ಅಂದರೆ, ನಾವು ಏನು ಅಳತೆಗೆ ಮೆಷರ್ಗೆ ಅಂತ ತೊಗೊಳ್ತೀವಿ ಪ್ಯಾಂಟ್ನ, ಅದನ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು, ಎಲ್ಲೂ ಸುಕ್ಲಿರಬಾರ್ದು, ಮೇಯ್ನ್ ಇದು. ಸೊ ಈ ರೀತಿ ನೀವು ಅಳತೆ ಮಾಡಿಕೊಂಡು ಮೇಲ್ಗಡೆಯಿಂದ ಎರಡು ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಇದು ಎಲಾಸ್ಟಿಕ್ಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕೊಳ್ಳಿ. ಬೆಲ್ಟ್ ಬೆಲ್ಟ್ ಹಾಕ್ತೀವಲ್ಲ ಇಲ್ಲಿ ಎಲಾಸ್ಟಿಕ್ಕು, ಸೊ ಆ ಜಾಗಕ್ಕೆ. ಸೊ ಅದಾದಮೇಲೆ ಆ ಎಲ್ಲಿ ಮಾರ್ಕ್ ಹಾಕಿದ್ದೀವಿ ಅಲ್ಲಿಂದ ಈ ಪ್ಯಾಂಟ್ನ ಸಮನಾಗಿ, ಅಂದರೆ ಫ್ರಂಟ್ ಪಾರ್ಟ್ ಬಂದು ಒಳಗಡೆ ಹೋಗಬೇಕು. ಯಾವಾಗಲೂ ಫ್ರಂಟ್ ಪಾರ್ಟ್ಗಿನ್ನ ಬ್ಯಾಕ್ ಪಾರ್ಟು ಸ್ವಲ್ಪ ದೊಡ್ಡದಿರುತ್ತೆ, ಬ್ಯಾಕ್ ಪಾರ್ಟು ಮೇಲ್ಗಡೆ ಬರಬೇಕು. ಆ ರೀತಿ ಹಾಕ್ಕೊಳ್ಬೇಕು ಪ್ಯಾಂಟ್ನ. ನೀಟಾಗಿ ಐರನ್ ಮಾಡ್ಕೊಂಡಿರ್ಬೇಕು. ನಾವು ನೀವೇನು ಮೆಷರ್ ಮಾಡ್ತೀರಾ ಪ್ಯಾಂಟು ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಸೊ ಐರನ್ ಮಾಡಿಕೊಂಡು ಇಲ್ಲಿ ಏನು ಮಾರ್ಕ್ ಹಾಕಿದ್ದೀವಿ ಬೆಲ್ಟ್ಗೆ ಅಂತ ಬಿಟ್ಟು ಎರಡು ಇಂಚ್ಗೆ, ಆ ಮಾರ್ಕಿಂದ ಕರೆಕ್ಟಾಗಿ ಆ ಮಾರ್ಕ್ಗೆ ನೋಡಿ ಈ ಪ್ಯಾಂಟ್ನ ಇಟ್ಕೋಬೇಕು ಈ ಥರ. ಈ ಮಾರ್ಕ್ಗೆ ಸ್ವಲ್ಪ ಆ ಕಡೆ ಜಾಗ ಬಿಡಿ. ಇದು ಸ್ಟ್ರೈಟ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿರೋದು. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ, ತೆಗೆದ್ಬಿಡ್ತೀನಿ ಅದನ್ನು ಕಟ್ ಮಾಡಿ.
ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಇದು ಬಂದು ಸ್ಟ್ರೈಟ್ ಇಲ್ಲ ಅಂತ ಮಾಡಿರುವಂಥದ್ದು ಇದು. ಸೊ ಈ ರೀತಿ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ನಾವು ಈ ಪ್ಯಾಂಟ್ನ ಯಾವ ರೀತಿ ಇಡಬೇಕು ಅಂತ ಅಂದರೆ, ಸೊ ಈ ಕಡೆ ಒನ್ ಇಂಚಷ್ಟು ಬಟ್ಟೆ ಬಿಟ್ಕೊಳ್ಬೇಕು. ಈ ಕಡೆ ಒನ್ ಇಂಚಷ್ಟು ಇದನ್ನು ಲೆವೆಲಾಗಿ ಹಾಕೊಳ್ಳಿ. ಇಲ್ಲಿ ಒನ್ ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಇರಬೇಕು ಈ ಕಡೆ, ಯಾಕಂದರೆ ಸ್ಟಿಚಿಂಗಿಗೆಲ್ಲ ಬೇಕು. ಒನ್ ಇಂಚಷ್ಟು ಈ ಎಲ್ಲ ಏನು ಬಿಟ್ಟಿದ್ದೀನಿ ಅಷ್ಟು ಬಟ್ಟೆ ಬಿಟ್ಕೊಳ್ಬೇಕು. ಸೊ ಇಲ್ಲಿ ಇದು ಕರೆಕ್ಟಾಗಿ ಈ ಲೈನಿಗೆ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಅದಾದಮೇಲೆ ಕೆಳಗಡೆ ನಿಮ್ಮ ಕ್ಯಾಮ್ರಾದಲ್ಲಿ ಕವರ್ ಆಗ್ತಾ ಇಲ್ಲ, ಕೆಳಗಡೆ ಏನಿದೆ ಈ ಬಟ್ಟೆ ಶಾರ್ಟೇಜ್ ಇದೆ, ಇಲ್ಲ ನಾನು ಎಕ್ಸ್ಟ್ರಾ ಕಟ್ಕೊಳ್ತೀನಿ. ಈ ಏನು ರೆಡಿ ಪ್ಯಾಂಟ್ ಇದೆ ಇದಕ್ಕಿನ್ನ ಎರಡು ಇಂಚು ಎಕ್ಸ್ಟ್ರಾ ಇರಬೇಕು ಬಟ್ಟೆ. ನೀವು ಹಾಕೊಂಡಾಗ ಏನು ಪ್ಯಾಂಟ್ ಇಟ್ಟಿದ್ದೀವಿ ಇದಕ್ಕಿನ್ನ ಎರಡು ಇಂಚು ಉದ್ದ ಇರಬೇಕು. ಸೊ ಆ ರೀತಿ ಹಾಕೊಳ್ಳಿ. ಇದ್ರಲ್ಲಿ ಬಟ್ಟೆ ಕಡಿಮೆ ಇದೆ, ನಾನು ಲಾಸ್ಟಲ್ಲಿ ಅದನ್ನು ಬಟ್ಟೆ ಕಟ್ಕೊಳ್ತೀನಿ, ಎಕ್ಸ್ಟ್ರಾ ಪೀಸ್ ಕಟ್ಕೊಳ್ತೀನಿ. ಫೋಲ್ಡ್ ಮಾಡೋಲಿಕ್ಕೆ ಒಳಗೋಗುತ್ತೆ, ಏನು ತೊಂದರೆ ಇಲ್ಲ. ಇದೇನಿದೆ ಎಕ್ಸಾಕ್ಟ್ ಇದೆ. ಫೋಲ್ಡಿಂಗಿಗೆ ಬಟ್ಟೆ ಇಲ್ಲ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಅದನ್ನು ಎಕ್ಸ್ಟ್ರಾ ತಗೊಳ್ತೀನಿ ನಾನು. ನಿಮ್ಮ ಹತ್ರ ಬಟ್ಟೆ ಇದೆ, ಇಲ್ಲಿ ನಮ್ಗೆ ಏನು ರೆಡಿ ಪ್ಯಾಂಟ್ ಇಟ್ಟಿದ್ದೀವಿ ಅದಕ್ಕಿನ್ನ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಬಿಡಿ ಬಟ್ಟೆ. ಸೊ ಆ ರೀತಿ. ಸೊ ಅದಾದಮೇಲೆ ನೋಡಿ ಇಲ್ಲಿ ಒನ್ ಒನ್ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ ಇಲ್ಲಿ. ಸೊ ಫಸ್ಟು ನಾವು ಏನು ಮಾಡಬೇಕು, ಅಲ್ಲಿ ಮಾರ್ಕ್ ಹಾಕೋಕ್ಕೆ ಮುಂಚೆ ಇದೇನಿದೆಯಲ್ಲ ಇಲ್ಲಿ, ಇಲ್ಲಿ ಒನ್ ಇಂಚು ಒಳಗಡೆ ಬರಬೇಕು. ಒನ್ ಇಂಚು ಒಳಗಡೆಗೆ ನೋಡಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಒನ್ ಇಂಚು ನೋಡಿ ಈ ರೀತಿ ಇದಿದೆಯಲ್ಲ, ಇದಕ್ಕಿನ್ನ ಒನ್ ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಅದಾದಮೇಲೆ ಅದೇ ಥರ ಒನ್ ಇಂಚ್ಗೆ ಕೆಳಗಡೆವರೆಗೂ ಹಾಕೊಂಡು ಹೋಗ್ಬೇಕು. ಸೊ ಕೆಳಗಡೆ ಎರಡು ಇಂಚು ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಬೇಕು. ನನ್ನ ಹತ್ರ ಬಟ್ಟೆ ಇಲ್ಲ, ಸೊ ಅದನ್ನು ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ಬಟ್ಟೆ ಕಡಿಮೆ ಇದೆ, ನಾನು ಅಲ್ಲಿ ಬೇರೆ ಬಟ್ಟೆ ಕಟ್ಕೊಳ್ತೀನಿ. ಸೊ ಇಷ್ಟಾದಮೇಲೆ ಈ ಕಡೆ ಒನ್ ಒನ್ ಇಂಚ್ಗೆ ಒನ್ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ನೋಡಿ ಇಲ್ಲಿ ಕರೆಕ್ಟಾಗಿ ನಾನು ಒನ್ ಇಂಚ್ ಬಿಟ್ಕೊಂಡಿದ್ದೀನಿ. ಸೊ ಒನ್ ಇಂಚ್ ಎಕ್ಸ್ಟ್ರಾ ಇರಲಿ. ಸೊ ಇಲ್ಲಿ ಇಷ್ಟಿರಲಿ, ಏನು ತೊಂದರೆ ಇಲ್ಲ. ಸೊ ಅಷ್ಟು ಇಟ್ಕೊಳ್ಳೋಣ. ಸೊ ಅದಾದಮೇಲೆ ಈ ಗೆರೆ ಇದೆಯಲ್ಲ, ನಾವಿಲ್ಲೇನು ಮಾರ್ಕ್ ಹಾಕಿದ್ದೀವಿ, ಈ ಮಾರ್ಕಿಂದ ಎರಡು ಇಂಚು ಒಳಗಡೆಗೆ ಮಾರ್ಕ್ ಹಾಕೊಳ್ಳಿ. ಈ ಮಾರ್ಕಿಂದ ಎರಡು ಇಂಚು ಒಳಗಡೆಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ, ಇಲ್ಲಿಂದ ಸ್ಟ್ರೈಟು ಲೈನ್ ಹಾಕೊಳ್ಳಿ. ನಾವಿಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ, ಸ್ಟ್ರೈಟು ನೇರ. ನಿಮಗೆ ನೇರ ಗೊತ್ತಾಗಿಲ್ಲ ಅಂದರೆ ಇನ್ನೂ ಒಂದು ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ, ಇಲ್ಲಿ ಎಷ್ಟು ಬರ್ತಾ ಇದೆ, ಹದಿಮೂರುವರೆ ಇಂಚು ಬರ್ತಾ ಇದೆ. ಸೊ ಇಲ್ಲೂ ಅಷ್ಟೇ ಅದೇ ಥರ ಮೆಷರ್ ಮಾಡಿಕೊಂಡು ಹದಿಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಈ ಮಾರ್ಕ್ ಸ್ಟ್ರೈಟ್ ಬಂದ್ಬಿಡುತ್ತೆ. ಅವಾಗ ಈ ರೀತಿ ಸ್ಟ್ರೈಟ್ ಸ್ಕೇಲಲ್ಲಿ ಲೈನ್ ಹಾಕೊಳ್ಳಿ. ಲೈನ್ ಹಾಕ್ಕೊಂಡು ಇಲ್ಲಿಂದ ಈ ರೀತಿ ಶೇಪ್ ಕೊಡಿ, ಇಷ್ಟೇ. ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಇದೆ, ಸೊ ಅದು ಹಾಗೆ ಇರಲಿ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇದೆ, ಪರವಾಗಿಲ್ಲ, ಅದು ಹಾಗೆ ಇರಲಿ, ಅದು ಎಲಾಸ್ಟಿಕ್ಕಿಗೆ ಹೋಗುತ್ತೆ ನೋಡಿ. ಇನ್ನೂ ಒಂದ್ಸರಿ ಇಷ್ಟೇ, ಇದು ಕಟ್ಟಿಂಗ್ ಇಷ್ಟೇ. ಯಾವುದು ನೀವು ಅಳತೆ ತೊಗೊಳಗಿಲ್ಲ, ಎಕ್ಸ್ಟ್ರಾ ತೊಗೊಳಗಿಲ್ಲ, ಏನಿಲ್ಲ, ಜಲ್ದಿ ಮಾಡ್ಕೊಳ್ಬೋದು ಈ ರೀತಿ. ಸೊ ಈಗ ನಾನು ಈ ಪ್ಯಾಂಟ್ನ ತೆಗಿತೀನಿ ನೋಡಿ, ಇದು ಇಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ. ಇವಾಗ ಗೊತ್ತಾಗುತ್ತೆ ನಿಮಗೆ ಪ್ಯಾಂಟ್ ಯಾರ್ಯಾರು ಸ್ಟಿಚ್ ಮಾಡಿರ್ತೀರಾ, ಹೇಗೆ ಹಾಕ್ಕೊಳ್ಳೋದು ಅಂತ. ನೋಡಿ ಪ್ಯಾಂಟ್ ಏನಿದೆ ಆಕಾರ ಬಂದಿದೆ. ಸೊ ಈಗ ಕಟ್ ಮಾಡ್ಕೊಳ್ಳೋಣ ನೋಡಿ ಈ ರೀತಿ. ಸೊ ಈ ರೀತಿ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಎರಡೆರಡು ಪೀಸು, ಕೆಳಗಡೆ ಎರಡಿದೆ, ಮೇಲ್ಗಡೆ ಎರಡಿದೆ, ಇದನ್ನು ಈ ರೀತಿ ಹಾಕ್ಕೊಳ್ಬೇಕು ಈ ರೀತಿ. ಸೊ ಇದನ್ನು ಇವಾಗ ಮಿಷಿನ್ ಮೇಲೆ ಸ್ಟಿಚಿಂಗ್ ಮಾಡೋಣ. ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಕಟಿಂಗ್ ಎಷ್ಟು ಈಸಿ ಗೊತ್ತಾಯಿತು ಅಂದ್ಕೊಳ್ತೀನಿ. ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಸೊ ಇದೆರಡು ಪೀಸು ಇದೆರಡು ಪೀಸು ಆಪೋಸಿಟ್ ಆಪೋಸಿಟ್ ಬಂತು. ಸೊ ಬನ್ನಿ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಇವಾಗ ಸ್ಟಿಚಿಂಗ್ ಶುರು ಮಾಡೋಣ ನೋಡಿ. ಎರಡೆರಡು ಪೀಸ್ ಇರುತ್ತಲ್ಲ ಈ ರೀತಿ, ಎರಡೆರಡು ಪೀಸ್ ಇರುತ್ತಲ್ಲ, ಈ ಎರಡೆರಡು ಪೀಸ್ನು ಒಂದ್ರ ಮೇಲೆ ಒಂದು ಇಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು, ಜಾಯಿನ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ ಈ ರೀತಿ ಎರಡು ಪೀಸ್ನು ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ನೋಡಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿಕೊಂಡು ಫಸ್ಟು ನೋಡಿ ಇದನ್ನು ಸ್ಟಿಚ್ ಹಾಕ್ಕೊಳ್ಬೇಕು. ಇಲ್ಲಿ ಈ ಈ ಜಾಗ, ಈ ಪೋರ್ಷನ್ನ ನೀವು ಸ್ಟಿಚ್ ಹಾಕ್ಕೊಳ್ಬೇಕು.
ಸೊ ಇಷ್ಟು ಹಾಕೊಂಡಿದ್ದಾದ್ಮೇಲೆ ಸೈಡಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ಈ ಸೈಡು ಈ ಸೈಡು ಎರಡೂ ಸೈಡು ಅಷ್ಟೇ ಎರಡೆರಡು ಸ್ಟಿಚ್ಚು, ಡಬಲ್ ಸ್ಟಿಚ್ ಹಾಕೊಳ್ಳೇಬೇಕು. ನೋಡಿ ಈ ರೀತಿ. ಸೊ ಇದಾದ್ಮೇಲೆ ಇಲ್ಲಿ ಬೆಲ್ಟ್ಗೆ ನಾವು ಎರಡು ಇಂಚ್ ಬಿಟ್ಟಿದ್ವಲ್ಲ, ಸೊ ಅದು ನೋಡಿ ಈ ಥರ ಎಡ್ಜಿದೆ. ಎಡ್ಜಿದ್ರೆ ಡೈರೆಕ್ಟ್ ಹೀಗೆ ಮಡ್ಚ್ಕೊಳ್ಬೋದು. ಎಡ್ಜ್ ಇಲ್ಲ ಅಂದರೆ ಆ ಕಾಲು ಇಂಚು ಮಡ್ಚಿ ಸ್ಟಿಚ್ ಮಾಡಬೇಕು. ನಾನು ನಿಮಗೋಸ್ಕರ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಇಲ್ಲಿ ಕಾಲು ಇಂಚು ಮಡ್ಚಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಮಡ್ಚ್ಕೊಂಡಿದ್ದಾದ್ಮೇಲೆ ನಾವು ಒನ್ ಇಂಚ್ ಎಲಾಸ್ಟಿಕ್ ತೊಗೊಳ್ತೀವಿ, ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ. ಸೊ ಇನ್ನು ಒಂದು ಮುಕ್ಕಾಲು ಇಂಚ್ ಅಷ್ಟು ಏನಿದೆ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಪೂರ್ತಿ ಸ್ಟಿಚ್ ಹಾಕೊಂಡ್ಬಿಡ್ಬೇಕು. ನೋಡಿ ಇಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀನಿ, ಏನಕ್ಕೆ ಒಳಗಡೆ ಎಲಾಸ್ಟಿಕ್ ಹಾಕೊಳ್ಳಿಕ್ಕೆ. ಎಲಾಸ್ಟಿಕ್ ಹಾಕಾದ್ಮೇಲೆ ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ ಇಷ್ಟ ಆದಮೇಲೆ ನೋಡಿ ಇಲ್ಲಿ ಇಲ್ಲಿ ನಮಗೆ ಶಾರ್ಟೇಜ್ ಬಂತು. ಸೊ ಅದಕ್ಕೆ ಇಲ್ಲಿ ಇವಾಗ ನಾನು ಪೀಸ್ ಕಟ್ಕೊಳ್ಬೇಕು. ಸೊ ಯಾವ ರೀತಿ ಕಟ್ಕೊಳ್ಳೋದು, ಎರಡು ಸೈಡು ಸ್ಟಿಚ್ ಹಾಕೊಂಡ್ಬಿಟ್ಟು ಕ್ಲೋಸ್ ಮಾಡಿದ್ದೀನಿ. ಹಾಗೇನೂ ಮಾಡ್ಬೋದು, ಬಟ್ ಬಿಗಿನರ್ಸ್ ನೀವು ನೋಡ್ತಿರ್ತೀರಾ, ಸೊ ನಿಮಗೆ ಅರ್ಥ ಆಗಲಿ ಅಂತ ಒಂದು ಸೈಡು ಯಾವುದಾದ್ರೂ ಸರಿ ಒಂದು ಸೈಡು ಒಂದಷ್ಟು ದೂರ ಬಿಚ್ಕೊಳ್ಳಿ.
ಸೊ ಈ ರೀತಿ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಇನ್ಸೈಡು ಫಸ್ಟೇ ಅಟ್ಯಾಚ್ ಮಾಡ್ಕೊಳ್ಬೋದು, ಬಟ್ ಬಿಗಿನರ್ಸು ಇನ್ಸೈಡು ಔಟ್ಸೈಡು ಅದೆಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ತೀರಂತ ಈ ಐಡಿಯಾ ಹೇಳ್ಕೊಡ್ತಾ ಇರೋದು. ಇನ್ಸೈಡು ನಾವು ಅಟ್ಯಾಚ್ ಮಾಡೋದು ಇನ್ಸೈಡ್ ಬರ್ಬೇಕಂದ್ರೆ ಇದು ಬಂದು ಔಟ್ಸೈಡು. ಸೊ ಇದ್ರ ಮೇಲೆ ಎರಡು ಇಂಚು ನಿಮಗೆ ಎಷ್ಟು ಶಾರ್ಟೇಜ್ ಬಂದಿರುತ್ತೆ, ಸೊ ಎರಡು ಇಂಚು ಒಳಗಡೆ ಫೋಲ್ಡ್ ಆಗುತ್ತೆ. ಸೊ ಎರಡು ಇಂಚು ಏನು ಶಾರ್ಟೇಜ್ ಬಂದಿದೆ, ಸೊ ಅಷ್ಟನ್ನ ನಾನು ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ ಈ ಥರ ಸ್ಟಿಚ್ ಹಾಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು ನೋಡಿ, ಇದನ್ನ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು ಈ ಥರ. ನೋಡಿ ಒಳಗಡೆಗೆ ಹೋಗಿದೆ, ಟಾಪ್ ಸೈಡಿಂದ ನಮ್ಗೇನು ಕಾಣ್ತಾ ಇಲ್ಲ, ಇನ್ಸೈಡು ಈ ರೀತಿ ಫೋಲ್ಡೆಡ್ ಮಾಡಿ ಸ್ಟಿಚ್ ಮಾಡಿದೀವಿ. ಸೊ ಇವಾಗ ಇದನ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ಬಿಗಿನರ್ಸ್ಗೆ ಇದು ಈಸಿ ಈ ರೀತಿ. ಸೊ ಇವಾಗ ನಮ್ಗೆ ಏನು ಶಾರ್ಟೇಜ್ ಇತ್ತು ಅದು ಕವರ್ ಆಯಿತು. ಸೊ ಈ ರೀತಿ ಶಾರ್ಟೇಜ್ ಬಂದಾಗ ನೀವು ಇಲ್ಲೂ ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ಹಾಗೆ ಇಲ್ಲಿ ನಾನು ಏನು ಬೆಲ್ಟ್ಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀವಿ, ಸೊ ಇಲ್ಲಿ ಕೂಡ ಟಾಪ್ ಸೈಡಲ್ಲಿ ಕೂಡ ನೀವು ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ಎರಡೂ ಲೆಗ್ಗಲ್ಲಿ ಶಾರ್ಟೇಜ್ ಬಂದಿದೆ, ಎರಡೂ ಸೇಮ್ ರೆಡಿ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಈಗ ನಾವು ಎಲಾಸ್ಟಿಕ್ ಹಾಕೊಳ್ಬೇಕು. ಸೊ ಎಲಾಸ್ಟಿಕ್ಗೆ ಅಂತ ನಾನು ನೋಡಿ ಇಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟಿದೆ ಮೊದಲೇ ತೋರಿಸ್ದಂಗೆ. ಈ ಗ್ಯಾಪ್ಗೆ ಎಲಾಸ್ಟಿಕ್ ಹಾಕೊಳ್ಬೇಕು. ಎಲಾಸ್ಟಿಕ್ ಹಾಕ್ಲಿಕ್ಕೆ ಏನು ಯಾರಿಗೆ ನೀವು ಪ್ಯಾಂಟ್ ಸ್ಟಿಚ್ ಮಾಡ್ತಿದ್ದೀರಾ ಅವ್ರದ್ದು ಎಕ್ಸಾಕ್ಟ್ ಸೊಂಟದ ಸುತ್ತಳತೆ, ಎಕ್ಸಾಕ್ಟ್ ಸೊಂಟದ ಸುತ್ತಳತೆ ಏನಿದೆ ಅದನ್ನ ತಗೊಳ್ಳಿ. ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟರಲ್ಲಿ ಮೂರು ಇಂಚು ಮೈನಸ್ ಮಾಡಬೇಕು. ಸೊ ಇವ್ರದ್ದು ಮೂವತ್ತ ಮೂವತ್ತು ಇಂಚು ಸೊಂಟದ ಸುತ್ತಳತೆ. ಸೊ ಅದರಲ್ಲಿ ಮೈನಸ್ ನಾನು ಮೂರು ಇಂಚು ಮಾಡ್ತಾ ಇದ್ದೀನಿ. ಮೈನಸ್ ಮೂರು ಇಂಚು ಮಾಡಿದಾಗ ಇಪ್ಪತ್ತೇಳು ಇಂಚು ಬರುತ್ತೆ. ಸೊ ಇಪ್ಪತ್ತೇಳು ಇಂಚು ಉದ್ದಕ್ಕೆ ನಾನು ಎಲಾಸ್ಟಿಕ್ ತಗೊಳ್ತೀನಿ. ನೋಡಿ ಇಪ್ಪತ್ತೇಳು ಇಂಚುಗೆ ಈ ಥರ ತಗೊಂಡು ಪಟ್ಟೆ ಪಿನ್ ಇರುತ್ತಲ್ಲ, ಸೇಫ್ಟಿ ಪಿನ್, ಅದನ್ನು ಈ ಥರ ತಗೊಂಡು ಇಲ್ಲಿ ಗ್ಯಾಪ್ ಇಟ್ಟಿರ್ತೀವಲ್ಲ ಇಲ್ಲಿಂದ ಹಾಕೊಳ್ತಾ ಬನ್ನಿ.
ನೋಡಿ ನೋಡಿ ಈ ಥರ ತಕ್ಕೊಳ್ಳಿ. ತಕ್ಕೊಂಡ್ಮೇಲೆ ಪಿನ್ನ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡಿಕೊಂಡು ಈ ಕಡೆ ಎಲಾಸ್ಟಿಕ್ ಇರುತ್ತಲ್ಲ, ಸೊ ಇದನ್ನು ಇದನ್ನು ಈ ಥರ ಒಂದ್ರ ಮೇಲೆ ಒಂದಿಟ್ಟು ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಏನಕ್ಕೆ ಅಂದರೆ ಅದು ಒಳಗೋದ್ಮೇಲೆ ಕಟ್ಟಾಗಬಾರ್ದು. ಸೊ ಆ ರೀತಿ ಹಾಕೊಳ್ಳಿ. ಸೊ ಇವಾಗ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಸೈಡ್ ಇರುತ್ತೆ, ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಒಂದೇ ಸೈಡ್ ಬಟ್ಟೆ ಕೂರಬಾರ್ದು, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ಏನು ಎಷ್ಟು ನಾವು ಓಪನ್ ಬಿಟ್ಟಿದ್ದೀವಿ ಈ ಜಾಗನ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡ್ಕೊಂಡ್ಮೇಲೆ ಮತ್ತೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಇರಬೇಕು ಬಟ್ಟೆ, ಒಂದೇ ಕಡೆ ಇರಬಾರ್ದು. ಸೊ ಈ ರೀತಿ ನೋಡಿ ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಮಾಡ್ಕೊಂಡಿದ್ದು ಆದಮೇಲೆ ಎಲ ಎಲಾಸ್ಟಿಕ್ನ ಈ ರೀತಿ ಎಳೀರಿ. ಎಳೆದ್ಬಿಟ್ಟು ಸೆಂಟರಲ್ಲಿ ಒಂದು ಸ್ಟಿಚ್ ಹಾಕೊಳ್ಬೇಕು. ಸೆಂಟರಲ್ಲಿ ಏನಕ್ಕೆ ಸ್ಟಿಚ್ ಹಾಕೊಳ್ಬೇಕು? ಒಳಗೆ ಹಾಕಿರೋ ಎಲಾಸ್ಟಿಕ್ಕು ಈ ರೀತಿ ನುಲ್ಚ್ಕೊಳ್ಬಾರ್ದು. ಸೊ ಅವಾಗ ವೇರ್ ಮಾಡೋಕೆ ಕಷ್ಟ ಆಗುತ್ತೆ. ಸೆಂಟರಲ್ಲಿ ಒಂದು ಸ್ಟಿಚ್ ಹಾಕ್ಬಿಟ್ರೆ ಅದು ನೀಟಾಗಿ ಫ್ಲಾಟಾಗಿ ಕುತ್ಕೊಂಡಿರುತ್ತೆ, ನುಲ್ಚ್ಕೊಳ್ಳೋ ಚಾನ್ಸ್ ಇರಲ್ಲ. ಸೊ ಸ್ಟಿಚ್ ಹಾಕೋವಾಗ ಸುಮ್ಮನೆ ಈ ರೀತಿ ಹಿಡಿದ್ಬಿಟ್ಟು ಹಾಕ್ಬಿಡೋದಲ್ಲ, ಎಳಿಬೇಕು. ನೋಡಿ, ಎರಡು ಲೆಫ್ಟ್ ಹ್ಯಾಂಡಲ್ಲಿ ಮತ್ತು ರೈಟ್ ಹ್ಯಾಂಡಲ್ಲಿ ಈ ರೀತಿ ಎಳೆದು ಫ್ಲಾಟಾಗಿ ಹಿಡ್ಕೊಂಡು ಸ್ಟಿಚ್ ಸೆಂಟರಲ್ಲಿ ಬರಬೇಕು. ನೋಡಿ ಈ ರೀತಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ ನೋಡಿ, ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸೊ ಇಷ್ಟೇ ಫೈನಲಿ ನಮ್ಮ ಪ್ಯಾಂಟ್ ಮುಗೀತು. ಸೊ ಇವಾಗ ಇದನ್ನ ಟರ್ನ್ ಮಾಡಿ ನೋಡೋಣ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಫೈನಲಿ ನಮ್ಮ ಪ್ಯಾಂಟ್ ರೆಡಿ.
ಸೊ ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ. ಮೆಥಡು ತುಂಬ ಶಾರ್ಟ್ ಕಟ್ಟು, ಬಟ್ ಆಗುತ್ತೆ, ಪ್ಯಾಂಟಿಗೆಲ್ಲ ಆಗುತ್ತೆ. ಸೊ ಈ ಮೆಥಡನ್ನ ನಾನು ಜಾಸ್ತಿ ಯಾರಿಗೂ ರೆಫರ್ ಮಾಡಲ್ಲ. ಸೊ ಇದನ್ನು ನಾನು ತೋರಿಸ್ಕೊಟ್ಟಿರೋದು ನಿಮ್ಮ ಕಮೆಂಟ್ಗೋಸ್ಕರ. ಭಾಳ ದಿವಸದಿಂದ ಈ ರೀತಿ ಕೇಳ್ತಾಯಿದ್ರು, ಸೊ ಹಂಗಾಗಿ ತೋರಿಸ್ಕೊಟ್ಟೆ. ಬರೀ ಪ್ಯಾಂಟ್ ಆಗಿರೋದ್ರಿಂದ ನಾನು ತೋರಿಸ್ಕೊಟ್ಟಿದ್ದೀನಿ. ಬ್ಲೌಸ್ನು ಈ ರೀತಿ ಕೇಳ್ತಿದ್ದೀರಾ, ಖಂಡಿತ ಬ್ಲೌಸ್ನ ಈ ಏನಿದೆ ಈ ವೇ ಈ ದಾರಿ ಇದರಲ್ಲಿ ನಾನು ಹೇಳ್ಕೊಡಲ್ಲ. ಏನಕ್ಕಾದರೆ ನನ್ನ ಫಾಲೋ ಮಾಡ್ತಾ ಇರೋರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾವಾಗಲೂ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡಿದ್ರೂ ಪರವಾಗಿಲ್ಲ, ರೈಟ್ ರೂಟು ಅಂದರೆ ಕರೆಕ್ಟ್ ದಾರಿನಲ್ಲೇ ಟೈಲರಿಂಗ್ ಕಲ್ತ್ಕೊಳ್ಳಿ. ಶಾರ್ಟ್ ಕಟ್ ಬೇಡ. ಯಾವಾಗಿದ್ರು ಶಾ ಏನು ಕಷ್ಟಪಟ್ಟು ಏನು ಕಲಿತೀವಿ ನಮ್ಮ ತಲೇಲಿ ಉಳ್ಕೊಳ್ಳುತ್ತೆ. ಸೊ ಇದೆಲ್ಲ ಮಾಡಲಿಕ್ಕೆ ಪ್ಯಾಂಟೇ ಇರಬೇಕು. ನಮ್ಮ ಹತ್ರ ಒಂದು ಟೇಪು ಒಂದು ಮೆಷರ್ಮೆಂಟ್ ಇದೆ, ಮಾಡೋ ಥರ ಕೆಪಾಸಿಟಿ ಇರಬೇಕು. ಸೊ ಹಾಗಾಗಿ ನಿಮ್ಮ ಕಮೆಂಟ್ ಬೇಸಿಸ್ ಮೇಲೆ ಇದನ್ನು ತೋರಿಸ್ಕೊಟ್ಟೆ. ಓಕೆ, ಒಂದು ತೋರಿಸ್ಕೊಟ್ಬಿಡೋಣ ಪ್ಯಾಂಟ್ ಅಲ್ವಾ ಅಂತ. ಖಂಡಿತ ಬ್ಲೌಸ್ದು ಕೇಳ್ತಾ ಇದ್ದರೆ ಖಂಡಿತ ಈ ಥರ ನಾನು ಬ್ಲೌಸ್ನ ತೋರಿಸ್ಕೊಡಲ್ಲ. ನಡ್ಕೊಂಡು ಸ್ವಲ್ಪ ದೂರ ಹೋದ್ರೂ ಪರವಾಗಿಲ್ಲ, ಒಳ್ಳೆ ದಾರಿಲೇ ಹೋಗೋಣ. ಶಾರ್ಟ್ ಕಟ್ ಅಂತ ಹೇಳ್ಬಿಟ್ಟು ಕಲ್ಲು ಮುಳ್ಳು ಇರೋ ದಾರಿ ಬೇಡ ಅನ್ನೋದು ನನ್ನ ಒಪಿನಿಯನ್. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ. ನನ್ನ ಚಾನ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.